Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ಕು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಅದು ಜ್ಯೋತಿಷ್ಶಾಸ್ತ್ರಕ್ಕೆ ಲೈಟಾಗಿ ಏನೋ ಕನೆಕ್ಷನ್ ಇರ್ಬೋದೇನೋ, ಆದರೆ ಆರೋಗ್ಯಕ್ಕಂತೂ ಅಲ್ಲ. ಸಾಕಷ್ಟು ಕನ್ಸಲ್ಟೇಷನ್ಸ್, ಆಸ್ಟ್ರಾಲಜಿ ಕನ್ಸಲ್ಟೇಷನ್ಸಲ್ಲಿ ತಾವು ಮಾಡಿಕೊಂಡಿರುವಂಥ ಸಾಲ ಹೇಗೆ ತೀರಿಸಬೇಕು ಅಂತ ಸಮಾಲೋಚನೆಗೆ ಬುಕ್ ಮಾಡ್ಕೊತಾರೆ. ನೋಡಿ, ಆಸ್ಟ್ರಾಲಜಿ ಅಥವಾ ಜ್ಯೋತಿಷ್ಶಾಸ್ತ್ರ ನಿಮ್ಮ ಸಮಸ್ಯೆಯನ್ನು ವಾಸಿ ಮಾಡುವಂಥ ಯಾವುದೇ ಟೆಕ್ನಿಕ್ ಅದಲ್ಲ. ಸಾಲ ಆಗಿದ್ದರೆ ಸಾಲ ಕಡಿಮೆ ಮಾಡಿಸೋದು ಜ್ಯೋತಿಷ್ಶಾಸ್ತ್ರ ಅಲ್ಲ. ಜ್ಯೋತಿಷ್ಶಾಸ್ತ್ರ ನಿಮಗೆ ಎಲ್ಲಿ ಹೆಲ್ಪ್ ಮಾಡುತ್ತೆ ಅಂದರೆ, ಇನ್ ಫ್ಯೂಚರ್ ಅದು ದಿಕ್ಸೂಚಿ ಥರ ಹೆಲ್ಪ್ ಮಾಡುತ್ತೆ. ನೀವು ಸಾಲ ಮಾಡಬೇಡಿ ಅಂತ ಹೇಳುತ್ತೆ. ಯಾಕಂದರೆ ಸಾಲ ಆಯಿತು ಅಂದರೆ ತೀರಿಸ್ಕುವಂತಹ ಕೆಪಾಸಿಟಿ ನಿಮ್ಮಲ್ಲಿಲ್ಲ, ಮತ್ತು ನೀವು ಮಾಡಿರುವಂಥ ಸಾಲ ಯಾವುದೇ ಕಾರಣಕ್ಕೂ ಅದು ಫಲಪ್ರದವಾಗಿ ಇರಲ್ಲ. ಸೊ ಹಂಗಾಗಿ ಮಾಡಬೇಡಿ ಅಂತ ಹೇಳುವಂಥ ಟೆಕ್ನಿಕ್ ವಿನಃ ಸಾಲದಿಂದ ಹೊರಗೆ ತರುವಂತಹ ಟೆಕ್ನಿಕ್ ಜ್ಯೋತಿಷ್ಶಾಸ್ತ್ರ ಹೇಳೋದಿಲ್ಲ. ಯಾಕಂದರೆ ಅದು ನಿಮ್ಮ ಬದುಕಿನ ದಿಕ್ಸೂಚಿ ಅಥವಾ ಯಾವ ಮಾರ್ಗದಲ್ಲಿ ನಡೆದರೆ ಒಳ್ಳೆಯದು ಅನ್ನೋ ಹೇಳುವಂಥ ಒಂದು ಶಾಸ್ತ್ರ ಅಷ್ಟೇ. ಆಗೋದನ್ನು ತಪ್ಪಿಸ್ಲಿಕ್ಕೆ ಜ್ಯೋತಿಷ್ಶಾಸ್ತ್ರ ಕೈಲಿ ಆಗೋದಿಲ್ಲ. ಓಕೆ, ಇದು ಫಸ್ಟ್ ಪಾಯಿಂಟ್. ಜ್ಯೋತಿಷ್ಶಾಸ್ತ್ರವನ್ನು ಸೈಡಿಗೆ ಇಟ್ಟು ನಾವು ಈ ಸಾಲ ಅಥವಾ ಡೆಪ್ಟನ್ನು ವಿಚಾರ ಮಾಡಿದಾಗ ಸಾಕಷ್ಟು ನ್ಯೂಸ್ಗಳಲ್ಲಿ ನೀವು ಕೂಡ ಕೇಳಿರ್ಬೋದು, ಕುಟುಂಬ ಸಮೇತ ನಾಲ್ಕು ಜನರ ಆತ್ಮಹತ್ಯೆ, ಕುಟುಂಬ ಸಮೇತ ಮೂರು ಜನರ ಆತ್ಮಹತ್ಯೆ, ಮಕ್ಕಳಿಗೆ ವಿಷ ಉಣಿಸಿ ತಂದೆ ತಾಯಿ ಆತ್ಮಹತ್ಯೆ, ಕಾರಣ ಸಾಲ. ಸಾಲ ಮಾಡ್ಕೊಂಡಿರ್ತಾರೆ, ತೀರ್ಸೋಕ್ಕಾಗಲ್ಲ, ಸಾಲಗಾರರು ಕೊಟ್ಟವರು ಮನೆ ಮುಂದೆ ಬಂದು ಕಿರಿಕಿರಿ ಶುರು ಮಾಡ್ತಾರೆ. ನಾನಾ ರೀತಿಯಾದ ವಿಧಗಳಾದ ಕಿರಿಕಿರಿಗಳಿಂದ ಬೇಸತ್ತು ಒಂದು ದಿನ ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳೋದು ತಿಂಗಳಿಗೆ ಒಂದಂತೂ ನಾವು ಮೀಡಿಯಾದಲ್ಲಿ ನ್ಯೂಸಲ್ಲಿ ಕೇಳೇ ಕೇಳ್ತೀವಿ. ಯಾಕೆ ಹಿಂಗಾಗುತ್ತೆ, ಏನು ಕತೆ? ಕೆಲವೊಂದು ಉದಾಹರಣೆಗಳು, ಲೈವ್ ನಾ ಕಂಡಿರುವಂತಹ ಉದಾಹರಣೆಗಳ ಅಬ್ಸರ್ವೇಷನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಮಿತ್ರ. ಒಂದು ಮೂರು ವರ್ಷ ನಾನು ಮೂಡುಬಿದಿರೆಯಲ್ಲಿ ಕಳೆದಿದ್ದೇನೆ. ಅಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಹೆಸರು ನಾನು ಹೇಳೋದಿಲ್ಲ, ಮತ್ತೆ ಹೆಸರು ಹೇಳಿದರೆ ತುಂಬ ಜನ ಹೋಗ್ತಾರೆ, ಮತ್ತು ರಾಮೇಶ್ವರಂ ಕೆಫೆ ಆದಂಗೆ ಆಗ್ಬಿಡುತ್ತೆ. Okay, because he is living happy and peaceful life. Hotel ಇದೆ. ಆ hotel ten by ten hotel. ಎರಡೇ ಎರಡು ಟೇಬಲ್ ಇದ್ದಾವೆ, ಆರು ಜನ ಮಾತ್ರ ಕೂತ್ಕೊಳ್ಳೋಷ್ಟು ಸ್ಥಳ ಅದು. ಬೆಳಿಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಮೂರೇ ಐಟಮ್ ಸಿಗುತ್ತಲ್ಲಿ, ಒಂದು ದೋಸೆ, ಒಂದು ಆಲೂ ಬೋಂಡ, ಒಂದು ಇಡ್ಲಿ, ಮೂರೇ ಐಟಮು. ಅದ್ರ ಜೊತೆಯಲ್ಲಿ ಪುನರ್ಪುಳಿ, ಅದು ಎಳ್ಳು, ಇವೆಲ್ಲ ಒಂದು ಪಾನೀಯಗಳು, ಟೀ ಕಾಫಿ ಸಿಗ್ತದೆ.
ದೋಸೆ ಎರಡು ಸಾವಿರದ ಹನ್ನೆರಡು, ಹದಿಮೂರು, ಹದಿನಾಲ್ಕರಲ್ಲಿ ನಾನು ಅಲ್ಲೇ ಟಿಫನ್ ಮಾಡ್ತಿದ್ದೆ ಜಾಸ್ತಿ. ದೋಸೆ ಆವಾಗ ಮೂರು ರೂಪಾಯಿ ಇತ್ತು, ಆಲೂ ಬೋಂಡ ಐದು ರೂಪಾಯಿ, ಇಡ್ಲಿ ಹತ್ತು ರೂಪಾಯಿ ಪ್ಲೇಟ್ ಎರಡು ಇಡ್ಲಿ. ಈಗ ಭಾಳ ಆದರೆ ಇಡ್ಲಿ ಹದಿನೈದು ರೂಪಾಯಿ ಮಾಡಿರ್ಬೋದು, ದೋಸೆ ಐದು ರೂಪಾಯಿ ಮಾಡಿರ್ಬೋದು, ಆರು ರೂಪಾಯಿ ಮಾಡಿರ್ಬೋದು. ನಾನು ಆ ಅಂಕಲ್ ಕೇಳಿದೆ, ಏನು ಅಂಕಲ್ ಏಳರಿಂದ ಹತ್ತು ಅಷ್ಟೇ ಓಪನ್ ಮಾಡ್ತೀರಾ, ಮೂರೇ ಐಟಮ್ ಮಾಡ್ತೀರಾ, ನಿಮಗೇನು ಇಂಟ್ರೆಸ್ಟ್ ಇಲ್ವಾ ಬಿಸ್ನೆಸ್ಸಲ್ಲಿ? ಇಂಟ್ರೆಸ್ಟ್ ಅಂತ ಸಂಬಂಧ ಇಲ್ಲ, ನನಗೆ ಇಷ್ಟೇ ಸಾಕು, ಇಷ್ಟೇ ಸಾಕು. ಮತ್ತು road side hotel, road main ಮುಂದ್ಗಡೆನೇ main road ಇದೆ, ಆ ಹೋಟೆಲಿಗೆ ಬೋರ್ಡು ಕೂಡ ಇಲ್ಲ. ಯಾವುದೇ ರೀತಿಯಾದ ಒಂದು ಅಪೇಕ್ಷೆ, ಆಸೆ, ಡಿಸೈರ್ಸ್ ಇಲ್ಲದೆ ಇರುವಂಥದ್ದು ಬದುಕದು. ಸೊ ಅಲ್ಲೇನಾಗುತ್ತೆ, ಏಳರಿಂದ ಹತ್ತೇನು ದುಡಿದಿರ್ತಾರೆ, he will take that all money and live his a peaceful life. ಹತ್ತು ಗಂಟೆಯಿಂದ ರಾತ್ರಿವರೆಗೂ ಆರಾಮಾಗಿ ಕಟ್ಟೆ ಕೂತ್ಕೋತಿದ್ರು, ಜನರ ಜೊತೆ ಮಾತನಾಡ್ತಿದ್ರು, ಮನೆ ಹೋಗಿ ಮಲ್ಕೊಂಡ್ಬಿಡೋದು. ಮತ್ತು ಯಥಾ ಪ್ರಕಾರ ಬೆಳಗಿನ ವಿಧಿಗಳು ಸ್ಟಾರ್ಟ್ ಆಗ್ತದೆ. So he is living a such a life since fifty years, sixty years. ಈಗ ಅವ್ರದ್ದು ಏಜ್ ಸಿಕ್ಸ್ಟಿ ಇಯರ್ಸ್, ಅವ್ರ ಬಗ್ಗೆ ಸದ್ಯಕ್ಕೆ ನನಗೆ ಗೊತ್ತಿಲ್ಲ. So when you try to control your desires, ಆಗ ನಿಮ್ಮ ಖರ್ಚು ವೆಚ್ಚ ದುಂದು ವೆಚ್ಚ ಆಗಿರ್ಬೋದು ಮತ್ತು ಅನಾವಶ್ಯಕವಾಗಿ ಸಾಲ ಆಗೋದನ್ನು ತಪ್ಪಿಸ್ಬೋದು ಮಿತ್ರರೆ. ಇದ್ದದ್ರಲ್ಲೇ ಏನು ತೃಪ್ತಿದಾಯಕವಾಗಿ ಏನು ಬದುಕ್ತಾನೆ ಮನುಷ್ಯ, ಅಲ್ಲಿ ಮೇನ್ ಏನಿದೆ ಸಾಲದ ಸುಳಿಯಲ್ಲಿ ಸಿಗದೇ ಇರುವ ಹಾಗೆ ಮಾಡ್ಕೋಬೋದು. ಇದು ಫಸ್ಟ್ ಉದಾಹರಣೆ. ಮೊನ್ನೆ ಒಂದು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ತೆಗೆದುಕೊಂಡಿದ್ರು. ನಾನು ಸ್ಟಡಿ ಮಾಡಿ ಇಟ್ಟಿದ್ದೆ, ಜಾತಕ ತುಂಬ ಚೆನ್ನಾಗಿ ಅನ್ನಿಸ್ತು, ಏನು ಪ್ರಾಬ್ಲಮ್ ಇದೆ ಅಂತ ಅವ್ರು ಹೇಳಿರಲಿಲ್ಲ. ಫೋನ್ ಮಾಡಿದಾಗ ಹೇಳಿದರು, ಸರ್ ಏನು ಯಾವ ವಿಷಯದ ಮೇಲೆ ನಿಮ್ಮದು ಪ್ರಶ್ನೆ ಇದೆ ಅಂತ ಕೇಳಿದಾಗ, ಸರ್ ನನಗೆ ತುಂಬ ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಇದೆ, six digit salary, six digit ಅಂದರೆ ಲ್ಯಾಕ್ಸಲ್ಲಿ ಸ್ಯಾಲ್ರಿ ಇದೆ, ಮನೆ ಇದೆ, ಎಲ್ಲ ಇದೆ. ಈ ಸದ್ಯಕ್ಕೆ ನನ್ನ ಹತ್ರ ಎಕ್ಸ್ ವೈ ಝೆಡ್ ಮೂವತ್ತು ಲಕ್ಷದ ಕಾರಿದೆ ಸರ್, ನನಗೆ ಬೆಂಜ್ ಕಾರ್ ಬೇಕಾಗಿದೆ ಅಂತ. ಸೊ ಅಂದರೆ ಇನ್ನಿಷ್ಟು ಬೇಕು, ಇನ್ನಿಷ್ಟು ಬೇಕಾಗಿದೆ ಅಂತ ಅವರು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಕೇಳ್ತಾರೆ. ನಾನು ಡೈರೆಕ್ಟಾಗಿ ಹೇಳಿದೆ, ಸರ್ ನೋಡಿ, ನಿಮ್ಮನ್ನು ಕಾಂಪೇರ್ ಮಾಡಿದರೆ ಜಗತ್ತಲ್ಲಿ ದಿನಕ್ಕೆ ಐನೂರು ರೂಪಾಯಿ ದುಡಿದು ಬೆಳಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ದುಡಿಯುವಂಥ ಜನ ಇದ್ದಾರೆ. ನಮ್ಮ ಮಧ್ಯದಲ್ಲಿ ಜೀವನದಲ್ಲೇ ಬೈಕು, ಕಾರು, ಮೊಬೈಲು ತೆಗೆದುಕೊಳ್ಳುವ ತೆಗೆದುಕೊಂಡೇ ಇಲ್ಲ ಅಂಥ ಜನನೂ ಕೂಡ ನಮ್ಮ ಲೈಫಲ್ಲಿ ನಾವು ನೋಡಿದ್ದೀವಿ. ಸೊ ಅಂಥವ್ರನ್ನೆಲ್ಲ ಕಾಂಪೇರ್ ಮಾಡಿದರೆ ಭಗವಂತ ಎಷ್ಟು ದೊಡ್ಡ ಸ್ಥಾನದಲ್ಲಿ ನಿಮಗೆ ಇಟ್ಟಿದ್ದಾರೆ, ನೀವು ಯಾಕೆ ಈ ಥರದ ಕನ್ಸಲ್ಟೇಷನ್ ಬುಕ್ ಮಾಡ್ಕೊಂಡಿದ್ರಿ ಅಂತ. ಸರ್ ಏನೋ ಒಂದು ಸರ್, ಯಾವಾಗಲೂ ನನಗೆ ಅದೇ ಆಸೆ ಇರ್ತದೆ, ಅದೇ ತಲೆಯಲ್ಲಿ ಇರ್ತದೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ. ಆ್ಯಕ್ಚುಲಿ ಅವ್ರ ಜಾತಕದಲ್ಲಿ ಶುಕ್ರ ಮತ್ತು ಕೇತು ಕಂಜಂಕ್ಟ್ ಇದೆ. ಶುಕ್ರ is A luxurious ಲೈಫಿಗೆ ಒಂದು ಕಾರಕ.
ಒಳ್ಳೊಳ್ಳೆ ಮೊಬೈಲು, ಬಟ್ಟೆ, ಕಾರು, ಬಂಗ್ಲೆಗೆ ಕಾರಕ ಶುಕ್ರ. ಶುಕ್ರ ಕೇತು ಕಂಜಂಕ್ಷನ್ ಆದಾಗ ಶುಕ್ರ is A luxurious ಲೈಫ್ಗೆ ಕಾರಕ. ಸೊ ಕೇತು ಜೊತೆ ಕಂಜಂಕ್ಟ್ ಆದಾಗ ಸ್ಯಾಟಿಸ್ಫಿಕೇಷನ್ ಬರೋದಿಲ್ಲ. ಎಷ್ಟೇ ಕೊಟ್ಟರು ಕೂಡ ಇನ್ನಿಷ್ಟು ಬೇಕು ಬೇಕು, ಇನ್ನೂ ಏನೂ ಆಗ್ತಾಯಿಲ್ಲ, ಸ್ಯಾಟಿಸ್ಫಿಕೇಷನ್ನೇ ಸಿಗೋದಿಲ್ಲ. ಮಹಿಳೆಯ ಜಾತಕದಲ್ಲಿಯೂ ಶುಕ್ರ ಕೇತು ಯುತಿ ಆಯಿತು ಅಂದರೆ ನೀವು ಅವ್ರಿಗೆ ಎಷ್ಟೇ ಪ್ರೀತಿ ತೋರಿಸಿ, ಎಷ್ಟೇ ಪ್ರೀತಿ ಮಾಡಿ ಕಾಳಜಿ ತೋರಿಸಿ, ನನ್ನ ನನ್ನ ಗಂಡ ನನಗೆ ಪ್ರೀತಿನೇ ಮಾಡ್ತಾಯಿಲ್ಲ ಅನ್ನೋ ಭಾವನೆ ಯಾವಾಗಲೂ ಸದಾ ಕಾಲ ಕಾಡುತ್ತೆ. ನೀವು ಅವ್ರಿಗೆ ಎಷ್ಟು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಿಸಿದ್ರೂ ಕೂಡ ಆ ಮಹಿಳೆಗೆ ಸ್ಯಾಟಿಸ್ಫಿಕೇಷನ್ ಬರೋದೇ ಇಲ್ಲ ಆಗುತ್ತೆ. ಸೊ ಇದು ಜಾತಕದಲ್ಲಿ ಬರುತ್ತೆ, ಇಲ್ಲ ಅಂತಿಲ್ಲ, but still we can control it. ಅದು ಮುಂದೆ ಹೇಳ್ತೀನಿ ನಾನು. ನೀವು ನಂಬ್ತಿರೋ ಬಿಡ್ತಿರೋ, ಇದು ನನ್ನ ಕೈಯಲ್ಲಿರುವಂಥದ್ದು ಐಫೋನ್ ಏನಿದೆ, ಟೋಟಲ್ ಫೋರ್ ಐದು ವರ್ಷ ಹಳೇದಿದು ಐಫೋನ್ ಎಕ್ಸ್ ಆರ್ ಮಾಡಲ್ ಇದು. ನೀವು ನೋಡಿದರೆ ಇದು ಪೂರ್ತಿ ಸೀಳಿ ಹೋಗಿದೆ, ಎಲ್ಲ ಪೂರ್ತಿ ಸೀಳಿ ಹೋಗಿದೆ ಇದು. ಇದರದ್ದು ಡಿಸ್ಪ್ಲೇ ಹೋಗಿದೆ, ಇಯರ್ ಪೀಸ್ ಹೋಗಿದೆ ಮತ್ತು ಸ್ಪೀಕರ್ ಹೋಗಿದೆ. ಸೊ ಮತ್ತು ಫೇಸ್ I D ಇದು ಮಾಡೋದು ಅದು ಹೋಗಿದೆ. Total five to six major problems ಇದರಲ್ಲಿದೆ. ಆ್ಯಕ್ಚುಲಿ ನಾನು ಅಪ್ಗ್ರೇಡ್ ಆಗಬೇಕು, ಯಾಕಂದರೆ ನನ್ನ ಇಡೀ ಬಿಸ್ನೆಸ್ಸೇ ಮೊಬೈಲಲ್ಲಿದೆ. ವಿಡಿಯೋ ಮಾಡೋದಾಗಿರ್ಬೋದು, ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ನೀವೆಲ್ಲ ಏನು ದುಡ್ಡು ಹಾಕ್ತೀರ ನನಗೆ, ಅದೆಲ್ಲ ಸಂಪೂರ್ಣವಾಗಿ ನನ್ನ ಲೈಫೇ ಮೊಬೈಲಲ್ಲಿದೆ. ಬಟ್ ಸ್ಟಿಲ್ ತೆಗೆದುಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಯಾಕೆ? ದುಡ್ಡಿಲ್ವ? ಆ ಮಿಲಿಯನೇರ್, ನಾನು ಮಿಲಿಯನೇರ್ ಇದ್ದೀನಿ. ಬಟ್ ಕಂಟ್ರೋಲಿಂಗ್ your desires ಭಾಳ ಮುಖ್ಯ. ಅವಶ್ಯಕತೆ ಯಾವಾಗಿದೆ ಅವಾಗ ಖಂಡಿತವಾಗೂ ತೊಗೊಳ್ಬೇಕು. ಫೈನಲ್ ಇನ್ನೇನು ಕುತ್ತಿಗೆಗೆ ಬಂದಿದೆ ಅಂದರೆ ತೊಗೊಳ್ಳೋದು. ಸೊ ಡಿಸೈರ್ಸನ್ನು ಕಂಟ್ರೋಲ್ ಮಾಡಬೇಕು. ಇದು ಏನಿದೆ, ಒಬ್ಬ ಮನುಷ್ಯ, ಪ್ರತಿ ಮನುಷ್ಯನ ಒಂದು ಧ್ಯೇಯ ಮತ್ತು ಪ್ರಾಕ್ಟೀಸಲ್ಲಿ ಬರಬೇಕದು. ನಮ್ಮೂರಲ್ಲಿ ಛಪ್ರಿಗಳು, ಛಪ್ರಿಗಳಂದ್ರೆ ಗೊತ್ತಲ್ಲ, ಪಲ್ಸರ್ ಒನ್ ಫಿಫ್ಟಿ ತೊಗೊತಾರೆ ಮಿತ್ರ. ಯಾಕಂದ್ರೆ ಇವತ್ತಿನ ಇವತ್ತಿನ ಕಾಲದಲ್ಲಿ ನೀವು ಪ್ರತಿಯೊಂದು ಕೂಡ ಇ ಎಮ್ ಐಯಲ್ಲಿ ಲಭ್ಯ ಇದೆ. ನೀವು ಬಜಾಜ್ ಫಿನ್ಸರ್ವ್ ಹತ್ರ ಹೋದರೆ ನಿಮಗೆ ಒಂದೂವರೆ ಲಕ್ಷದ ಮೊಬೈಲು ಕೇವಲ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ನಿಮ್ಗೆ ಕೊಡಿಸ್ತಾರೆ. ತಿಂಗಳ ತಿಂಗಳ ಅದು ಕಟ್ಟೋದು ಬೇರೆ ಮಾತು. ಛಪ್ರಿಗಳು ಪಲ್ಸರ್ ಒನ್ ಫಿಫ್ಟಿ ತೆಗೆದುಕೊಂಡು ಓನ್ಲಿ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಮುಂದಿನ ತಿಂಗಳು ಕಟ್ಟೋದಿಲ್ಲ, ಮುಂದಿನ ತಿಂಗಳದು ಕಂತೆ ಕಟ್ಟೋದಿಲ್ಲ, ಅವ್ರು ಬಂದು ತೊಗೊಂಡೋಗ್ತಾರೆ ಗಾಡಿ. ಹೀಗೆ ಐವತ್ತರವತ್ತು ಗಾಡಿ ಸೀಸ್ ಮಾಡೋದನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಇಲ್ಲವೇ ಇಲ್ಲ ಅದರದ್ದು ಏನು ಲೈಫ್ ಅಂದರೆ ಏನು, ಒಂದು ಡಿಸೈರ್ಸನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಮತ್ತು ನಮ್ಮ ಹತ್ರ ಏನಿದೆ ಏನಿಲ್ಲ, ಎಷ್ಟರಲ್ಲಿ ಬದುಕಬೇಕು, ಯಾಕೆ ನಾನು ಮಾಡ್ತಾಯಿದ್ದೀನಿ, ಯಾವುದೋ ಒಂದು ಥಿಂಕಿಂಗು ಅಥವಾ ವಿಚಾರಧಾರೆಗಳೇ ಅಲ್ಲಲ್ಲಿರೋದಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಇದ್ದಾನೆ, ನನ್ನ ಏಜೇ ಸೇಮ್.
ಬಾಲ್ಯದಿಂದಲೇ ಬಡತನ ಅವನಿಗೆ. ಬೆಳಿಗ್ಗೆ ಎದ್ದು ಹಾಲು ಹಾಕ್ತಿದ್ದ, ಪೇಪರ್ ಹಾಕ್ತಿದ್ದ. ನಾವು ಅವನ ಮುಂದೆ ಸ್ಕೂಲಿಗೆ ಹೋಗ್ತಿದ್ವಿ, ನೇಬರ್. ನಾವು ಅವನ ಮುಂದೆ ದೊಡ್ಡ ಕಾರಲ್ಲಿ ಸ್ಕೂಲಿಗೆ ಹೋಗ್ತಿದ್ವಿ. ಅವನು ಪಾಪ ಬೆಳಿಗ್ಗೆ ಎದ್ದು ಹಾಲು ಹಾಕೋದು ಮತ್ತು ಪೇಪರ್ ಹಾಕೋದು ಸೈಕಲ್ ಮೇಲೆ. ಕಣ್ಣಾರೆ ಆ ದೃಶ್ಯ ನಮ್ಗೆ ಇನ್ನೂ ಕಣ್ಮುಂದಿದೆ. ನಂತರ ಬೆಳೀತಾ ಬೆಳೀತಾ ಸಿಮ್ ಕಾರ್ಡ್ ಮಾರ್ತಾ ಬಂದ. ಅದಾದ ನಂತರ ಬಡ್ಡಿ ವ್ಯವಹಾರ. ಸೊ ಪ್ರಾಮಾಣಿಕವಾಗಿ ದುಡಿತಾ ಬಂದ. ನಾವು he is having a one to two crore rupees ಬಡ್ಡಿ ವ್ಯವಹಾರ ಒಂದು ಮಾರ್ಕೆಟಲ್ಲಿದೆ. ಇಷ್ಟು ಮೂವತ್ತೆಂಟು, ನಂದು ಮೂವತ್ತೆಂಟು, ಅವನದು ಮೂವತ್ತೆಂಟು ಏಜ್ ಈಗ. ಈ ಮೂವತ್ತೆಂಟು ವರ್ಷಗಳ ನಂತರ ಮೊನ್ನೆ ಮೊನ್ನೆ he started to build a house worth thirty five lakhs. So ಒಂದು ನಮ್ಮದು ಏನು ಕೆಪಾಸಿಟಿ ಇದೆ ಆ ರೀಚ್ ಆಗಬೇಕು. ರೀಚ್ ಆಗೋದಕ್ಕಿಂತ ಮುಂಚೆನೇ, ಅದಕ್ಕಿಂತಲೂ ಮುಂಚೆ ಅವನು ಅತ್ಯಂತ ಒಂದೇ ರೂಮು, ಎರಡು ರೂಮಲ್ಲಿ ಬಾಡಿಗೆ ಇರ್ತಿದ್ದ. ಸ್ಕೂಲಿಗಂತೂ ಹೋಗಿಲ್ಲ, ಇದರಲ್ಲೇ ಮಾಡ್ತಾ ಬಂದ. ಮತ್ತು ಇಲ್ಲಿವರೆಗೂ ಸ್ಟಿಲ್ ಟುಡೇ ಅವನು ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಮಾತ್ರ ತಗೊತಾನೆ, ಎರಡರಿಂದ ಮೂರು ಜೊತೆ ಬಟ್ಟೆ. ಒಂದು ಸಿಂಪಲ್ ಆ್ಯಕ್ಟಿವಾ ಗಾಡಿ ಇದೆ, ಕಾರ್ ತೊಗೊಂಡಿಲ್ಲ, ಟೂರು ಟ್ರಿಪ್ಪು ಅಂತ ಎಲ್ಲೂ. So life should be this type ಅಂತ ಹೇಳಿ. ಇನ್ನೊಬ್ಬ ಫ್ರೆಂಡ್ ಮಲಯಾಳಿ ಇದ್ದಾನೆ. Actually is a ultra rich party, ತುಂಬ ಒಳ್ಳೆ ಸಂಪನ್ನ ಇರುವಂಥ ಮನೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ಒಂದು ಮ್ಯಾರೇಜ್ ಆಯಿತು. ಎಷ್ಟು ಜನ ಮ್ಯಾರೇಜ್ಗೆ? ಗಂಡಿನ ಕಡೆಯವರು ನಾಲ್ಕು ಜನ, ಹೆಣ್ಣಿನ ಕಡೆಯವರು ನಾಲ್ಕು ಜನ, ಹುಡುಗ ಹುಡುಗಿ ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲಲ್ಲಿ ಮ್ಯಾರೇಜ್ ಆಗ್ತಾರೆ ಮಿತ್ರ. ಸೊ ಆಶ್ಚರ್ಯ ಆಯಿತು ನನಗೆ, ಸೊ ಎಷ್ಟು ಅಲ್ಟ್ರಾ ರಿಚ್ ವ್ಯಕ್ತಿಗಳು ಇಷ್ಟು ಸಿಂಪಲ್ಲಾಗಿ ಮ್ಯಾರೇಜ್ ಆಗ್ತಾರಲ್ಲ ಅಂತ. ಇದು ಏನಿದೆ, ನೀವು ನಂಬ್ತಿರೋ ಬಿಡ್ತಿರೋ, ಇಂಡಿಯಾದಲ್ಲಿ ಮ್ಯಾಕ್ಸಿಮಮ್ ಜನ ಅನಾವಶ್ಯಕವಾದ ಆಡಂಬರಕ್ಕೆ ಜಾಸ್ತಿ ದುಡ್ಡು ಖರ್ಚು ಮಾಡ್ತಾರೆ. ಬರ್ತ್ಡೇಗೆ, ಫಸ್ಟ್ ಇಯರ್ ಬರ್ತ್ಡೇಗೆ ಕಲ್ಯಾಣ ಮಂಟಪ ಬುಕ್ ಮಾಡ್ತಾರೆ, ನೀವು ನಂಬ್ತಿರೋ ಬಿಡ್ತಿರೋ. ಬಟ್ ಇದ್ರ ಮೇಲೂ ಕೂಡ ಹೇಳ್ತೀನಿ ನಾನು, ಅಂಬಾನಿ ಮಗಂದು ಮ್ಯಾರೇಜ್ ಇದೆ, ಎಂಗೇಜ್ಮೆಂಟಿಗೆ already five hundred crore rupees ಖರ್ಚು ಮಾಡಿದ್ದಾರೆ. ಈಗ ಪ್ರೀ ವೆಡ್ಡಿಂಗ್ ನಡೀತಾ ಇದೆ, ನಾಳೆ ಬಹುಶಃ ನಾಳೆ ನಾಡಿದ್ದು ಪ್ರೀ ವೆಡ್ಡಿಂಗ್ ಇದೆ. ಆಮೇಲೆ ಜುಲೈಯಲ್ಲಿ ಮ್ಯಾರೇಜ್ ಇದೆ, ಅಲ್ಲಿ ಒಂದು ಸಾವಿರ ಕೋಟಿ. ಬಟ್ ಅವ್ರು ಮಾಡ್ಬೋದು, ಅವ್ರು ಮಾಡಬಹುದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ they have that much of money. ಇದೆಲ್ಲ ಒಂದು ಸಮುದ್ರದಿಂದ ಒಂದು ಚೆಂಬು ನೀರು ತೆಗೆದ್ರೆ ಸಮುದ್ರಕ್ಕೆ ಆಗೋದಿಲ್ಲ. ಮಾಡಬೇಕು ಅಂದರೆ ಮೈಂಡ್ ಕಂಟ್ರೋಲಲ್ಲಿರಬೇಕಾಗತ್ತೆ. ಮೈಂಡು ಸುಮ್ಮ ಸುಮ್ಮನೆ ಕಂಟ್ರೋಲಿಗೆ ಬರೋದಿಲ್ಲ. ಮೈಂಡ್ ಕಂಟ್ರೋಲಿಗೆ ಬರಬೇಕು ಅಂದರೆ ಕಾನ್ಷಿಯಸ್ನೆಸ್ ಬೆಳಿಬೇಕಾಗತ್ತೆ. ಬಟ್ ಈ ಕಾನ್ಷಿಯಸ್ನೆಸ್ ಅರಿವೇ ಗುರು ಅಂತಾರೆ. ಕಾನ್ಷಿಯಸ್ನೆಸ್ ನಿಮ್ಗೆ ಯಾವಾಗ ಬರುತ್ತೆ ಅಂದರೆ when you start doing meditation. Meditation ಒಂದು ಬ್ರಹ್ಮಾಸ್ತ್ರ ಕಾನ್ಷಿಯಸ್ ಲೆವೆಲನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ. ಮೆಡಿಟೇಷನ್ ಒಂದು ಬ್ರಹ್ಮಾಸ್ತ್ರ, ನಿಮ್ಮ ಮೈಂಡಲ್ಲಿ ಏನು ನಡೀತಾ ಇದೆ ಒಂದು ಅರಿವು ಬರಲಿಕ್ಕೆ ಒಂದು ಟೆಕ್ನಿಕ್ ಅದು. ಅದರಿಂದ ಸಾಕಷ್ಟು ಲಾಭಗಳಿದ್ದಾವೆ. ನೀವು ಯಾವಾಗ ಮೆಡಿಟೇಷನ್ ಶುರು ಮಾಡ್ತೀರ ಆಗ ನಿಮಗೆ ಅದರದ್ದು ಚಮತ್ಕಾರಗಳು ಗೊತ್ತಾಗಲಿಕ್ಕೆ ಶುರು ಮಾಡ್ತದೆ. ಇನಿಷಿಯಲಿ ಯಾರು ಆ್ಯನ್ಸೈಟಿ, ಪ್ಯಾನಿಕ್ಸು, ಡಿಪ್ರೆಷನ್ನು, ಮಾನಸಿಕ ಸಮಸ್ಯೆ, ಚಿಂತಾ, ಶೋಕ, ಭಯದಲ್ಲಿರೋರಿಗೆ ಮೆಡಿಟೇಷನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಗೈಡೆಡ್ ಮೆಡಿಟೇಷನ್, ಗೈಡೆಡ್ ಅಂದರೆ ಯಾರಾದರೂ ಗೈಡ್ ಮಾಡಿಕೊಂಡು ಹೋಗುವಂಥ ಮೆಡಿಟೇಷನ್ ಇನಿಷಿಯಲಿ ಸ್ಟಾ ಸ್ಟಾರ್ಟ್ ಮಾಡಬೇಕು. ಓಕೆ, ಸೊ ಈ ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗ ಅನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ.